ಸ್ವಾಮಿ ರಾಮಕೃಷ್ಣಾನಂದಜಿ ಇವರು ರಾಮಕೃಷ್ಣರಿಗೆ ಹದಿನಾರು ಜನ ಶಿಷ್ಯಂದ್ರು ಇರ್ತಾರೆ. ಅದರಲ್ಲಿ ಇವರು ಒಬ್ರು ರಾಮ ಸ್ವಾಮಿ ರಾಮಕೃಷ್ಣಾನಂದರು ಅಂತ ಹೇಳ್ಬಿಟ್ಟು. ಇವ್ರದ್ದು ಗುರುಭಕ್ತಿ ಎಷ್ಟಿತ್ತು ಅಂದರೆ ಅದಕ್ಕಾಗಿಯೇ ರಾಮ್ ಇದು ರಾಮಕೃಷ್ಣರ ಮಹಾಸಮಾಧಿ ಆದಮೇಲೆ ಇವರೆಲ್ಲ ಹದಿನಾರು ಜನ ಶಿಷ್ಯಂದ್ರು ಸೇರಿಬಿಟ್ಟು ಸನ್ಯಾಸ ತಗೊಂಡು ಅವರವರೇ ರಾಮ ಸ್ವಾಮೀಜಿ ರಾ ಸ್ವಾಮಿ ವಿವೇಕಾನಂದರು ಒಬ್ಬೊಬ್ರಿಗೆ ಒಂದೊಂದು ಹೆಸರು ಹೆಸರು ಸೂಚಿಸ್ತಾರೆ ಅವ್ರವ್ರಿಗೆ ಸನ್ಯಾಸ ನಾಮ. ರಾಮಕೃಷ್ಣಾನಂದ ಅಂತ ನಾನೇ ಇಟ್ಕೋಬೇಕು ಅಂತ ಸ್ವಾಮೀಜಿಯವ್ರಿಗೆ ಇತ್ತಂತೆ ಸ್ವಾಮಿ ವಿವೇಕಾನಂದರಿಗೆ. ಬೇಡ, ನಿನ್ ಗುರುಭಕ್ತಿ ಎಷ್ಟೈತೆ, ನಿನ್ ಗುರುಗಳ ಮೇಲೆ ಎಷ್ಟು ಪ್ರೇಮ ಐತೆ ಅಂತ ಹೇಳ್ಬಿಟ್ಟು ಆ ಹೆಸರನ್ನ ಇವ್ರಿಗೆ ಸೂಚಿಸ್ತಾರಂತೆ. ಇವರು ಮೊದಲನೇ ಹೆಸರು ಶಶಿಭೂಷಣ ಚಕ್ರವರ್ತಿ ಅಂತ ಪೂರ್ವಾಶ್ರಮದ ಹೆಸರು. ಅದಕ್ಕಾಗಿ ಸ್ವಾಮೀಜಿಯವರು ಹೇಳ್ತಾರೆ, ಆ ಗುರು ಭಕ್ತಿಗೋಸ್ಕರ ನಾನು ನನಗೆ ಬೇಡ ಆ ಹೆಸರು, ನಿನಗೆ ಇರಲಿ ಅಂತ ರಾಮಕೃಷ್ಣಾನಂದ ಅಂತ ಹೇಳ್ಬಿಟ್ಟು ಅವ್ರಿಗೆ ಇಡ್ತಾರಂತೆ. ರಾಮಕೃಷ್ಣರು ಮಹಾ ಜೀವ ಮಹಾಸಮಾಧಿ ಆದಮೇಲೆ ಇವರೆಲ್ಲರ ಹದಿನಾರು ಜನ ಶಿಷ್ಯಂದ್ರು ಒಂದೊಂದು ಸನ್ಯಾಸ ನಾಮದಲ್ಲಿ ಇವ್ರಿಗೂ ಈ ಸನ್ಯಾಸ ನಾಮ ಬಂತು, ಶ್ರೀ ರಾಮಕೃಷ್ಣಾನಂದ ಅಂತ ಹೇಳ್ಬಿಟ್ಟು. ಇವರು ನಮ್ಮ ದಕ್ಷಿಣ ಭಾರತದಲ್ಲಿ ರಾಮಕೃಷ್ಣ ಆಶ್ರಮಗಳೆಲ್ಲ ಸ್ಥಾಪನೆ ಆಗೋದಕ್ಕೆ ಇವ್ರದೇ ಪರಿಶ್ರಮ ಬಹಳ. ಸ್ವಾಮಿ ವಿವೇಕಾನಂದರು ಹೇಳಿರ್ತಾರೆ, ನೀನು ದಕ್ಷಿಣ ಭಾರತದಲ್ಲಿ ಹೋಗಿ ನಮ್ಮ ರಾಮಕೃಷ್ಣನ ಸಂದೇಶಗಳೆಲ್ಲನ ಭಾವಪ್ರಚಾರದ ಮೂಲಕ ನೀನು ಎಲ್ಲರಿಗೂ ತಿಳಿಸ್ಬೇಕು ಅಂತ. ಹಂಗಾಗ್ಬಿಟ್ಟು ಮದ್ರಾಸ್ನಲ್ಲಿ ರಾಮಕೃಷ್ಣ ಆಶ್ರಮ ಆಗಿದ್ದು ಇವರಿಂದ, ಇವರೇ ಸಂಸ್ಥಾಪನೆ ಮಾಡಿದ್ದು. ಮತ್ತೆ ಶ್ರೀಮಾತೆಯವರು ಬೆಂಗಳೂರಿಗೆ ಬಂದ್ರ, ದಕ್ಷಿಣ ದೇಶಕ್ಕೆ ನಮ್ಮ ಬೆಂಗಳೂರಿಗೆ ಬಂದಾಗೆ ಇವರು ಶ್ರೀಮಾತೆಯವ್ರ ಜೊತೆಗೆ ಬಂದಿದ್ರು ಬೆಂಗಳೂರಿಗೆ. ಎಲ್ಲ ಥರದ ಅನುಕೂಲಗಳನ್ನು ಒದಗಿಸ್ಕೊಟ್ಟು ಶ್ರೀ ರಾಮಕೃಷ್ಣನಂದರೆ ಶ್ರೀಮಾತೆಯವ್ರು ನೋಡ್ಕೊಂಡಿದ್ರು. ಮತ್ತೆ ಶ್ರೀಮಾತೆಯವರು ರಾಮೇಶ್ವರಕ್ಕೆ ಹೋಗ್ಬಿಟ್ಟು ಅಲ್ಲಿ ರಾಮೇಶ್ವರನ್ ಪೂಜೆ ಮಾಡ್ತಾರೆ. ಅಲ್ಲಿಗೆ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟು ನೂರ ಎಂಟು ಚಿನ್ನದ ಬಿಲ್ವದಳಗಳನ್ನ ಮಾಡಿಸಿ ಕೊಟ್ಟಿರ್ತಾರೆ ರಾಮಕೃಷ್ಣನಂದರು ಇವ್ರು ಸ್ವಾಮೀಜಿಯವರು ಶ್ರೀಮಾತೆಯವ್ರಿಗೆ. ರಾಮಕೃಷ್ಣರಲ್ಲಿ ಎಷ್ಟು ಭಕ್ತಿ ಇತ್ತು ಅವ್ರಿಗೂ ಶ್ರೀಮಾತೆಯರ ಬಗ್ಗೆನೂ ಅಷ್ಟೇ ಭಕ್ತಿ ಇತ್ತು. ಈಗ ಶ್ರೀಮಾತೆ ರಾಮಕೃಷ್ಣಾನಂದರು ಬೆಂಗಳೂರಿಗೆ ಬಂದರು, ಶ್ರೀಮಾತೆಯವರು ಮೂರು ದಿನ ಉಳ್ಕೊಂಡಾಗೆ ಜೊತೆಯಲ್ಲೇ ಇದ್ದು ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ರು. ಮತ್ತೆ ಒಂದ್ ದಿವಸ ಶ್ರೀಮಾತೆಯವರು ಆಶ್ರಮ, ಅವಾಗ ಆಶ್ರಮ ಆಗಿತ್ತಂತೆ, ಈಗ ಮಠ ಅಂತ ಆಗುತ್ತೆ. ಆಗ ಆಶ್ರಮದಲ್ಲಿ ಪಕ್ಕಕ್ಕೆ ಅದು ಒಂಥರ ಬೆಟ್ಟ ಥರ ಇತ್ತಂತೆ ಶ್ರೀಮಾತೆಯವ್ರು ಬಂದ ಟೈಮಲ್ಲಿ ಬೆಂಗಳೂರಿನಲ್ಲಿ. ಆಗ ಸಂಜೆ ಹೊತ್ತಿನಾಗೆ ಸೂರ್ಯಾಸ್ತ ನೋಡ್ಬೇಕು ಅಂತ ಹೋಗ್ಬಿಟ್ಟು ಶ್ರೀಮಾತೆಯರು ಆ ಒಂದು ಕಲ್ಲಿನ ಮೇಲೆ ಕುತ್ಕೊಂಡ್ಬಿಟ್ಟು ಸೂರ್ಯಾಸ್ತ ನೋಡ್ಕೊಂತ ಸ್ವಲ್ಪ ಹೊತ್ತು ಜಪ ಮಾಡಕ್ ಕೂತ್ಕೋತಾರೆ. ಅಲ್ಲಿ ಅಲ್ಲಿದ್ದ ಭಕ್ತರು ಬಂದು ಈ ಸ್ವಾಮೀಜಿಯವ್ರಿಗೆ ಹೇಳ್ತಾರೆ, ಸ್ವಾಮಿ ರಾಮಕೃಷ್ಣಾನಂದರು ಅಲ್ಲೇ ಇರ್ತಾರಲ್ಲ ಅವಾಗ, ನೋಡಿ ಶ್ರೀಮಾತೆಯವರಲ್ಲಿ ಧ್ಯಾನ ಕೂತಿದ್ದಾರೆ ಅಂತ ಹೇಳ್ಬಿಟ್ಟು. ಆಗ ಇವರು ಸ್ವಲ್ಪ ಒಂಥರ ಪರ್ಸ್ನಾಲಿಟಿ ಅಂತೆ, ದಪ್ಪ ಬೇರೆ ಇದ್ರಂತೆ ಸ್ವಾಮೀಜಿ, ಏದುಸಿರು ಬಿಟ್ಕೊಂಡು ಹೋಗ್ತಾರಂತೆ. ನೋಡಿದ್ರೆ ಪರ್ವತದ ಮೇಲೆ ಕೂತಿರೋ ಪರ್ವತವಾಸಿನಿ ಇವರು ಶ್ರೀಮಾತೆಯರು, ಪರ್ವತರಾಜನ ಮಗಳೇ ಪಾರ್ವತಿ. ಈಗ ಇವರೇ ಶ್ರೀಮಾತೆನೇ ಈಗ ಪರ್ವತದ ಮೇಲೆ ಕೂತ್ಕೊಂಡು ಜಪ ಮಾಡ್ತಿದಾರಲ್ಲ ಅಂತ ಅದನ್ನ ನೋಡ್ಬಿಟ್ಟು ಅವರು ಶ್ರೀಮಾತೆಯವ್ರಿಗೆ ಉದ್ದಂಡ ಪ್ರಣಾಮ ಮಾಡಿ ಒಂದು ಸ್ತೋತ್ರ ಜಪ ಮಾಡ್ತಾರೆ. ಅದೇ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ಆ ಶ್ಲೋಕ ಹೇಳ್ಬಿಟ್ಟು ಉದ್ದಂಡ ನಮಸ್ಕಾರ ಮಾಡ್ತಾರೆ.